ಹಾಯ್ ಎಲ್ರಿಗೂ ನಮಸ್ಕಾರ. I hope ಎಲ್ರು ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ತುಂಬಾ ದಿನ ಆಯ್ತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ. ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದೀವಿ. ಲಾಸ್ಟ್ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಪವಾಡ ಬಗ್ಗೆ ಒಂದು ಹೇಳಿದ್ದೆ. ಸೊ ಯಾರೆಲ್ಲ ಇನ್ನ ಆ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಹೋಗಿ ವಿಡಿಯೋ ನೋಡಿ. ಅದ್ರ ಏನ್ ಮೂರ್ ಜನ ತ್ರಿಮೂರ್ತಿಗಳು ಬಂದು ರಾಘವೇಂದ್ರ ಸ್ವಾಮಿ ಜಾತಕನ ಪರಿಶೀಲನೆ ಮಾಡಿದ್ರು, ಆ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಸೊ ಇನ್ನ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ. ಸೊ ಇದು ಕೂಡ ರಾಘವೇಂದ್ರ ಸ್ವಾಮಿ ಪವಾಡ ತಮಿಳ್ನಾಡಲ್ಲಿ ಮತ್ತೆ ಕರ್ನಾಟಕದಲ್ಲಿ ಅವ್ರ ಪವಾಡ ಏನೆಲ್ಲ ನಡೀತು ಅನ್ನೋದು ಇವತ್ತು ಈ ವಿಡಿಯೋದಲ್ಲಾಗಿರುತ್ತೆ. ಸೊ ಅದನ್ನ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೆ ಎಂಡ್ವರೆಗೂ ನೋಡಿ. ಎಲ್ರಿಗೂ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಭಾವಿಸ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ರಾಘವೇಂದ್ರ ಸ್ವಾಮಿ ಇದು ಬಗ್ಗೆ ಪದೇ ಪದೇ ಯೂಟ್ಯೂಬ್ ಅಲ್ಲಿ ಬರ್ತಾನೆ ಇದೆ. ಯಾಕೆಂದ್ರೆ ಅದೇನೋ ಗೊತ್ತಿಲ್ಲ, ರಾಯರೇ ಹೇಳಿಸ್ತಾ ಇದಾರೇನೋ ಗೊತ್ತಿಲ್ಲ. ನನಗ್ ಗೊತ್ತಿರೋದು, ನಾನ್ ತಿಳ್ಕೊಂಡಿರೋದು, ಆಮೇಲೆ ಸುಮ್ನೆ ಏನೇನೋ ಹೇಳೋದೆಲ್ಲ ಅಲ್ಲ. ನನ್ಗೆ ಯಾರಾದ್ರೂ ಒಬ್ರು ಹೇಳಿ ಅದು ನಡೆದೈತಾ ಇಲ್ವಾ ತಿಳ್ಕೊಂಡು ನಾನು ಆಮೇಲೆ ಮಾತಾಡೋದು. ಅದೇ ನಡೆದಿರೋದೇ ಇದು. ಇದು ಅಂತೆ ಕಂತೆ ಅವೆಲ್ಲ ಇಲ್ಲ. ಯಾಕಂದ್ರೆ ರಾಯರ ವಿಚಾರದಲ್ಲಿ ಯಾರು ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಅವರು ಕಲಿಯುಗದ ಕಾಮಧೇನು, ಕಣ್ಣಿಗ್ ಬೇಕಾದಿಂದ ಅಲ್ಲೇ ತೋರ್ಸ್ಬಿಡ್ತಾರ ಅವರು. ಅವ್ರ ಭಕ್ತರು ಗೊತ್ತಿರುತ್ತೆ ರಾಯರ ಬಗ್ಗೆ ಏನು ಎತ್ತ ಅಂತ. ಒಬ್ಬೊಬ್ರ ಜೀವನದಲ್ಲೂ ಒಂದೊಂದ್ ಪವಾಡಗಳು ನಡೆದಿರುತ್ತೆ. ಒಬ್ರದ್ದು ಏನೋ ಇನ್ ಸಣ್ಣದ್ರಿಂದ ದೊಡ್ಡದವ್ರಿಗೂ ರಾಘವೇಂದ್ರ ಸ್ವಾಮಿ ಪವಾಡ ನಡೀತಾನೆ ಇರ್ತೈತಿ ಯಾವಾಗ್ಲೂ ಅಲ್ವಾ? ಆದ್ರಿಂದ ರಾಘವೇಂದ್ರ ಸ್ವಾಮಿ ಇನ್ನೊಂದು ಒಂದು ಎರಡು ಪವಾಡಗಳು ನನಗ್ ಗೊತ್ತಿರೋದು, ನಡೆದಿರೋದು, ಅದನ್ನ ಮಾತ್ರ ಹೇಳ್ತೀನಿ. ಆಮೇಲೆ ರಾಘವೇಂದ್ರ ಸ್ವಾಮಿದು ಹೇಗೆ ಸೇವೆ ಮಾಡ್ಬೇಕು ನೀವು ಪ್ರತಿ ಗುರುವಾರ? ರಾಘವೇಂದ್ರ ಸ್ವಾಮಿ ಗುರುವಾರನೇ ಸೇವೆ ಮಾಡ್ಬೇಕಾ, ಇಲ್ಲ ಏನು ಹೆಂಗೆ ರಾಘವೇಂದ್ರ ಸ್ವಾಮಿ ಸೇವೆ ಹೆಂಗ್ ಮಾಡ್ಬೇಕು, ಅವ್ರಿಗೆ ಅವ್ರ ಮನ್ಸಿಗೆ ನಾವು ಹೆಂಗೆ ಸೇರೋದು, ಅವ್ರು ನಮ್ ಮನ್ಸಿಗೆ ಹೆಂಗ್ ಬರ್ತಾರೆ, ಅದ್ರ ಬಗ್ಗೆ ಒಂದ್ ಎರಡ್ ಮೂರ್ ಟಿಪ್ಸ್ ಕೊಡ್ತೀನಿ. ಓಕೆ, ಮೊದಲನೇದಾಗಿ ತಮಿಳ್ನಾಡಲ್ಲಿ ಒಂದು ನಡೆದಿರೋದು, ಅದು ನಡೆದೊಂದು ಮ್ಯಾಕ್ಸಿಮಮ್ ಒಂದ್ ಐದು ವರ್ಷ ಆಗಿರ್ಬೋದು. ನನ್ಗೆ ಯಾರೋ ಒಬ್ರು ಹೇಳಿ, ತಮಿಳ್ನಾಡಲ್ಲಿ ಒಬ್ರು ರಾಯರ್ ಭಕ್ತರು ಸಿಕ್ಬಿಟ್ಟು ಹಿಂಗಿಂಗೆ ಅಂತ ಹೇಳಿದ್ರು. ತಮಿಳ್ನಾಡಲ್ಲೇ ರಾಯರ್ ಭಕ್ತಿಗಳ, ತಮಿಳ್ನಾಡಲ್ಲೇ ರಾಯರು ಹುಟ್ಟಿದ್ದು. ಅವ್ರು ಹುಟ್ಟು ಸಂಚಾರ ಮಾಡ್ಕೊಂಡು ಎಲ್ಲಾ ಸುತ್ಕೊಂಡು ಕೊನೆ ಕರ್ನಾಟಕ, ಆಂಧ್ರ ಸೆಂಟ್ರಲ್ ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಬೃಂದಾವನ ಆಗ್ತಾರೆ. ತಮಿಳ್ನಾಡಲ್ಲಿ ಏನ್ ನಡೀತು ಅಂದ್ರೆ, ಒಂದು ಸರಿ ತಂದೆ ಮಗಳು ಇಬ್ರೇ ಇರ್ತಾರೆ. ಮಗಳು ಎಸ್ ಎಲ್ ಸಿಲಿ ಒಳ್ಳೆ ಸ್ಕೋರ್ ಮಾಡಿ ಪಾಸ್ ಆಗಿ ಹೋಗ್ತಾಳೆ. ಏನು ಒಳ್ಳೆ ಮ್ಯಾಕ್ಸಿಮಮ್ ಸ್ಕೋರ್ ಮಾಡ್ತಾಳೆ, ಸೂಪರ್ ಸ್ಕೋರ್ ಮಾಡಿರ್ತಾಳೆ. ಆ ಖುಷಿಗೆ ಟೀಚರ್ ಎಲ್ಲ, ಏ ಒಳ್ಳೆ ಸ್ಕೋರ್ ಮಾಡ್ದಮ್ಮ, ನಮ್ ಸ್ಕೂಲ್ಗೆ ನೀನ್ ಒಳ್ಳೆ ಒಂದ್ ಹೆಸರು ತಂದ್ಕೊಟ್ಟಿದ್ಯಾ ಅಂತ ತಮಿಳ್ನಾಡಲ್ಲಿ ನಡೆದಿರೋದು. ಖುಷಿ ಪಡ್ತಾರೆ. ಆ ಹುಡುಗಿ ತುಂಬಾ ಖುಷಿಯಿಂದ ತಂದೆಗೆ ಹೇಳಕ್ಕೆ ಅಂತ ಮನೆಗೆ ಓಡ್ ಬರ್ತಾಳೆ. ತಂದೆ ಮನೇಲಿ ಇರ್ತಾರೆ. ಒಂದೆಡ್ಗೆ ಹೇಳ್ತಾರೆ, ಅಪ್ಪ ಅಪ್ಪ ಹಿಂಗೆ ನಾನು ಹೈ ಮಾರ್ಕ್ಸ್ ಮಾಡಿದೀನಿ, ಸ್ಕೂಲಲ್ಲೆಲ್ಲ ಟೀಚರ್ಸು ತುಂಬಾ ಖುಷಿ ಪಡ್ತಾ ಇದಾರೆ ನನ್ ಬಗ್ಗೆ, ನನ್ ಕಾಲೇಜಿಗೆ ಸೇರಿಸ್ಬೇಕಲ್ಲ ನೀವು, ಏನಾದ್ರು ಮಾಡಿ ಅಂತ.
ಅಪ್ಪನ್ಗೆ ಖುಷಿ ಆಯ್ತು. ಖುಷಿ ಆಗೋದ್ರಿಂದ ಕಾಲೇಜ್ ಹೆಂಗಪ್ಪ ಸೇರ್ಸೋದಂದ್ರೆ ಕಿತ್ತು ತಿನ್ನೋ ಬಡತನ ಅವ್ರದ್ದು. ತುಂಬಾ ಬಡತನ ಅಂದ್ರೆ ತುಂಬಾ ಬಡತನ ಇದೆ. ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಇವಾಗ ಓದ್ಲೇಬೇಕು, ಹುಡುಗಿ ಚೆನ್ನಾಗ್ ಹೋಗ್ತಾ ಇದ್ದಾಳೆ, ಆಮೇಲೆ ಎಲ್ಲರೂ ಸ್ಕೂಲಲ್ಲಿ ಇರೋ ಟೀಚರ್ಸ್ ಸಪೋರ್ಟ್ ಮಾಡ್ತೀನಿ, ಅಟ್ಲೀಸ್ಟ್ ಇವ್ರ ಕೈಲಿ ಒಂದ್ ಅಷ್ಟಾರು ಆಗುವಷ್ಟು ಇದ್ ಮಾಡ್ಬೇಕಲ್ವ. ಸರಿ, ಏನ್ ಮಾಡೋದು ಏನ್ ಮಾಡೋದು ಅಂತ ಮ್ಯಾಕ್ಸಿಮಮ್ ರಾಘವೇಂದ್ರ ಸ್ವಾಮಿಗೆ ಮ್ಯಾಕ್ಸಿಮಮ್ ದುಡ್ಡು ಎಷ್ಟು ಬೇಕು ಅಂದ್ರೆ ಒಂದು ಹತ್ ಸಾವಿರ ರೂಪಾಯಿ ಆದ್ರೂ ಬೇಕು. ಆ ಬಡತನ ಒಂದು ಒಂದ್ ಕಾಲೇಜ್ಗೆ ಹೋಗ್ಬೇಕು, ಇನ್ನೊಂದ್ ಮಾಡ್ಬೇಕು ಅಂತ ಅಷ್ಟು ಬಡತನ. ಟೀಚರ್ಸ್ ಎಲ್ಲ ಅಷ್ಟು ಇಷ್ಟು ಎಷ್ಟಾಗುತ್ತೆ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ ಕೊಡಮ್ಮ, ಹಂಗೆ ಹಿಂಗೆ ಮಿಕ್ಕಿದೆಲ್ಲ ನಾವು ನೋಡ್ಕೋತೀವಿ ಅಂತ. ಹಾ ಸರಿ ಅನ್ಬಿಟ್ಟು ಅವ್ರ ಅಪ್ಪ ಏನ್ ಮಾಡ್ತಾರೆ, ಹತ್ತು ಸಾವಿರ ಅಡ್ಜಸ್ಟ್ ಮಾಡಕ್ಕೂ ಅವ್ರ ಕೈಲಿ ಆಗಲ್ಲ ಪಾಪ. ಅವಾಗ ಏನ್ ಮಾಡ್ತಾರೆ, ಮಂತ್ರ ಇದು ತಮಿಳ್ನಾಡಲ್ಲಿ ಒಂದು ರಾಯರ ಮಠ ಇದೆ. ಆ ರಾಯರ ಮಠದ ಹೆಸರು ಬಂದು ಮಡಿ ಮಠ ಅಂತ. ಅಂದ್ರೆ ತ್ಯಾವದ್ ಬಟ್ಟೆಲಿ ನಾವು ಸ್ನಾನ ಮಾಡ್ಕೊಂಡು ತ್ಯಾವದ್ ಬಟ್ಟೆಲಿ ಹೋಗಿ ರಾಯರ ಪ್ರದಕ್ಷಿಣೆ ಹಾಕ್ಬೇಕು, ಆ ತರ ಮಡಿ ಮಠ ಅದು ಇವತ್ತು ಇದೆ ತಮಿಳ್ನಾಡಲ್ಲಿ. ಸರಿ, ಆ ಮಡಿ ಮಠಕ್ಕೆ ಹೋಗಿ ಹೋಗಕ್ ಮುಂಚೆ ಸ್ನಾನ ಮಾಡ್ಕೊಂಡು ಬಿಳಿ ಪಂಚೆ ಬಿಳಿ ಶಲ್ಯ ಹಾಕೊಂಡು ಪ್ರದಕ್ಷಿಣೆ ಮಾಡಿ ರಾಯರ ಮಠಕ್ಕೆ ಹೋಗ್ಬೇಕು. ಮಡಿ ಇಲ್ಲದೆ ಹೋಗಂಗಿಲ್ಲ ಆ ಮಠಕ್ಕೆ, ಅದೊಂದು ಅಲ್ಲೊಂದು ಪದ್ಧತಿ. ಸರಿ, ಇವ್ರೇನ್ ಮಾಡ್ತಾರೆ, ಸರಿ ಈ ಮಗಳು ಬಂದು ಈ ತರ ಹೇಳದ್ಲಲ್ಲ ಹಿಂಗೆ ನನ್ ಕಾಲೇಜಿಗೆ ಸೇರಿಸ್ಬೇಕು ಏನ್ ಮಾಡೋದು, ಅಷ್ಟಲ್ಲಿ ಅಪ್ಪನ್ಗೆ ಖುಷಿ ಇರುತ್ತೆ, ಏನಾದ್ರು ಮಾಡ್ಬೇಕಲ್ಲ. ಸರಿ, ಯಾರು ಇಲ್ವಲ್ಲ, ಅವ್ರ ಅಪ್ಪ ತಂದೆ ಬಂದು ರಾಯರ್ ಭಕ್ತರು. ಸರಿ ಅಂದ್ಬಿಟ್ಟು ಮಡಿ ಮಠದ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಒಳಗಡೆಗೆ ಹೋಗಲ್ಲ, ಆಚೆ ಕಡೆನೆ ಕೈ ಮುಗಿತಾರಂತೆ. ನೋಡು ಗುರುಗಳೇ, ನಿಮ್ ನಂಬ್ಕೊ ಬಂದ್ಬಿಟ್ಟಿದೀನಿ ನಾನು, ಯಾಕೆ ಅಂದ್ರೆ ಆ ನನ್ ಮಗಳು ಈ ತರ ಒಳ್ಳೆ ಸ್ಕೋರ್ ಮಾಡಿದ್ರು ಸ್ಕೂಲಲ್ಲಿ, ನಂಗೆ ವಿದ್ಯಾಭ್ಯಾಸ ಕೊಡ್ಸಿದೀನಿ, ಇಷ್ಟು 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 ಏನ್ ಮಾಡ್ಬೇಕು ಅದ್ ಮಾಡಿ, ಇನ್ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ದುಡ್ಡಿಲ್ಲ, ತುಂಬಾ ಕಷ್ಟದಲ್ಲಿದ್ದೀನಿ ಭಗವಂತ, ನನ್ ಮಗಳು ತುಂಬಾ ಖುಷಿಯಲ್ಲಿ, ಆ ಖುಷಿ ಹಾಳ್ ಮಾಡಕ್ ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ಬರಕ್ಕಾಗಲ್ಲ, ಯಾಕಂದ್ರೆ ನನ್ ಮಡಿ ಇಲ್ಲ, ಆಚೆ ಕಡೆನೆ ಪ್ರದಕ್ಷಿಣೆ ಆಗ್ತೀನಿ ಅಂತ ರೋಡಲ್ಲೇ ಪಾಪ ಅವರು ರಾಯರು ಮಠಕ್ಕೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಕೇಳ್ಕೊಂಡ್ಬಿಡ್ತಾರೆ. ಇದು ನಡೆದಿರೋದು ನನ್ಗೆ ಯಾರೋ ಒಬ್ರು ಹೇಳಿದ್ದು. ಮನೆಗ್ ಬರೋ ಅಷ್ಟರಲ್ಲಿ ಆ ಹುಡುಗಿ ಕೈಯಲ್ಲಿ ಮೂವತ್ ಸಾವಿರ ರೂಪಾಯಿ ಕಾಸು ಯಾರೋ ಒಬ್ರು ವಯಸ್ಸಾಗಿರೋರು ಬಂದು ಕೊಟ್ಬಿಟ್ಟು ಹೋದ್ರಂತೆ. ಆ ಹುಡುಗಿಗೆ ರಾಘವೇಂದ್ರ ಸ್ವಾಮಿ ನೋಡಿದ್ರೆ, ರಾಘವೇಂದ್ರ ಸ್ವಾಮಿ ವೇಷದಲ್ಲಿ ಬಂದಿಲ್ಲ, ನೋಡಕ್ ಸ್ವಲ್ಪ ರಾಯರ್ ತರ ಇದ್ರು. ಬಂದು ತಗೊಳಮ್ಮ ನಿಮ್ಮ ಅಪ್ಪನ್ ಕೊಡು, ಏನೋ ಈ ವಿದ್ಯಾಭ್ಯಾಸಕ್ಕೆ ಏನೋ ಕೇಳಿದ್ರು ಕೊಟ್ಟಿದೀನಿ, ಅವ್ರು ಕೊಟ್ಟೆ ಅಂತ ಹೇಳ್ಬಿಡು ಅಂತ ಹೇಳಿದ್ರು. ಆ ಹುಡುಗಿ ಏನ್ ಮಾಡಿದ್ದಾರೆ, ಈಸ್ಕೊಂಡ್ ಖುಷಿ ಮೂವತ್ ಸಾವಿರ ಮನೇಲೆ ಕುಣಿದು ಇದ್ ಮಾಡ್ತಾ ಇದ್ದಾರೆ, ನಂಗೆ ಕಾಲೇಜಿಗೆ ಸೇರ್ಸಕ್ ದುಡ್ಡು ಅಡ್ಜಸ್ಟ್ ಆಯ್ತು ಅಂತ. ಮನೆಗ್ ಬರ್ತಾರೆ ಅವ್ರ ಅಪ್ಪ. ಆ ಹುಡುಗಿ ಫುಲ್ ಖುಷಿ ಆಗಿದ್ಬಿಟ್ಟು, ಯಾಕಮ್ಮ ಇಷ್ಟೊಂದ್ ನನ್ನಾಗ್ತಾ ಇದ್ಯಾ, ಇಷ್ಟೊಂದ್ ಖುಷಿ ನಾನ್ ನಿನ್ಗೆ ಇವತ್ತು ಈ ತರ ಒಳ್ಳೆ ಸ್ಕೋರ್ ಮಾಡಿ ಪಾಸ್ ಆಗಿದ್ಯಾ ಅಂತ. ಇಲ್ಲ ಇಲ್ಲ ಅಪ್ಪ, ಆ, ಯಾರೋ ಅದು ನೀನು ಹ್ಮ್ ಯಾರೋ ಒಬ್ರು ಬಂದು ನೀನ್ ಯಾರೋ ಹೇಳಿದಂತಲ್ಲ, ಅವ್ರು ಬಂದು ಮೂವತ್ ಸಾವಿರ ಕಾಸು ಕೊಟ್ರು. ಯಾರಮ್ಮ ನಮ್ಮನೆಗ? ಹೂನಪ್ಪ ನೋಡು ಹಂಗೆ.
ಅದ್ ಹೆಂಗಮ್ಮ ಸಾಧ್ಯ, ನಾನ್ ಯಾರ ಏನು ಹೇಳಿಲ್ಲ, ಯಾರೋ ಮನೆ ಕೊಡಕ್ ಹೋಗ್ ಬಂದ್ ನಮ್ಮನೆ ಕೊಟ್ಬಿಟ್ಟಿರ್ಬೇಕು ನೋಡು ಅಂತ. ಇಲ್ಲ ಇಲ್ಲ, ಅವ್ರು ನಿನ್ನ ಹೆಸರು ಹೇಳ್ಬಿಟ್ಟೆ ಕೊಟ್ಬಿಟ್ಟೋದ್ರು ಅಂತ. ಏ ಇಲ್ಲಮ್ಮ, ನಾನ್ ಯಾರಿಗೂ ಕೇಳಿಲ್ಲ. ಇಲ್ಲ ಅಪ್ಪ, ನೀನ್ ಹೆಸರು ಹೇಳ್ಬಿಟ್ಟೆ ಕೊಟ್ಬಿಡೋದ್ರು. ನೋಡಕ್ ಹೆಂಗಿದ್ರಮ್ಮ ಅಂದ್ರೆ, ಅವ್ರು ಏನ್ ಹೇಳಿದ್ರಂತೆ ಹುಡುಗಿ, ನೋಡಕ್ ರಾಘವೇಂದ್ರ ಸ್ವಾಮಿ ತರ ಇದ್ರು. ರಾಘವೇಂದ್ರ ಸ್ವಾಮಿ ತರ ಇದ್ರ, ನಿಜ ಕೊಟ್ಬಿಟ್ಟೋದ್ರ. ಸರಿ, ಆಮೇಲೆ ಅವ್ರು ಅನ್ಕೊಂಡ್ರಂತೆ, ನಾನು ಮಡಿ ಮಠದ ಹತ್ರ ಕೇಳ್ಕೊಂಬಂದಿದ್ದೆ, ಈ ತರ ಆಯ್ತಾ ಏನೋ ಇರ್ಬೋದಾ ಸರಿ ಅಂದ್ಬಿಟ್ಟು ಆ ದುಡ್ಡನ್ನ ಹಂಗೆ ಇಟ್ಟಿದ್ರಂತೆ ಒಂದ್ ಹದಿನೈದು ದಿವಸ ನೋಡೋ ಅಂತ. ಯಾರು ಬಂದು ಕೇಳಿಲ್ವಂತೆ ಅವ್ರಿಗೆ. ಆಮೇಲೆ ಆ ಮಗುನ ಎಜುಕೇಶನ್ ಎಷ್ಟು ಬೇಕಿತ್ತು ಆ ಹುಡುಗಿಗೆ ಅಷ್ಟೇ ಕೊಟ್ಬಿಡೋದ್ರಂತೆ ಇಲ್ಲಿ. ಆ ಹುಡುಗಿ ಕಾಲೇಜ್ ಸೇರ್ಕೊಂಡು ಓದ್ತಾ ಇದೆ ಆ ಹುಡುಗಿ ಇವತ್ತು ಇದೆ. ಅದು ಐದು ವರ್ಷದ ಮುಂಚೆ ನಡೆದಿರೋದು. ಈಗ ಯಾಕೆ ನಿಮ್ಮ ಹತ್ರ ಹೇಳ್ಬೇಕು ಅಂದ್ರೆ, ರಾಘವೇಂದ್ರ ಸ್ವಾಮಿ ವಿದ್ಯಾಭ್ಯಾಸ ಅಂದ್ರೆ ಸಾಕು ಫಸ್ಟ್ ಇರ್ತಾರೆ. ಯಾಕಂದ್ರೆ ಅವ್ರ ನಾಲ್ಗೆಯಲ್ಲಿ ಸರಸ್ವತಿ ತಾಯಿ ಒಲ್ದು ಬಿಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಿರೋಷ್ಟು ವಿದ್ಯೆ, ಅವ್ರಿಗಿರೋಷ್ಟು ಒಂದು ಬುದ್ಧಿ ನಮ್ಗೆ ಈ ಪ್ರಪಂಚದಲ್ಲಿ ನನ್ನ ಪ್ರಕಾರ ಯಾರಿಗೂ ಇರಲ್ಲ. ಯಾಕಂದ್ರೆ ಅಷ್ಟು ಪಂಡಿತರು, ಇದ್ರಲ್ಲಿ ಮಾತ್ರ ಸೂಪರ್ ಅವರು. ಪ್ರತಿಯೊಬ್ರು ಅವ್ರ ಭಕ್ತರು ಗೊತ್ತು. ಅಂದ್ರೆ ವಿದ್ಯಾಭ್ಯಾಸ ಅಂದ್ರೆ ಫಸ್ಟ್ ನಿಂತ್ಕೊಂತಾರೆ ರಾಘವೇಂದ್ರ ಸ್ವಾಮಿ. ಯಾಕಂದ್ರೆ ನಮ್ ಜೀವನದ ಬೇಕಾಗಿರೋ ವಿದ್ಯಾಭ್ಯಾಸನೇ ಅಲ್ವಾ? ಜೀವನದಲ್ಲಿ ಏನೇ ಒಂದ್ ಸಾಧನೆ ಮಾಡಿ ಎಲ್ಲೇ ಹೋಗ್ಬೇಕು ಅಂದ್ರೆ ವಿದ್ಯಾಭ್ಯಾಸ ಬೇಕೇ ಬೇಕು. ಅದಕ್ಕೆ ಅವ್ರು ಫಸ್ಟ್ ಬೆಂಬಲ ಕೊಡ್ತಾರೆ ಗುರುರಾಯರು. ಒಂದು ಇನ್ನೊಂದು ಹೇಳಬೇಕು, ಆ ಇದು ಮಂತ್ರಾಲಯದಲ್ಲಿ ನಡೆದಿರೋ ಘಟನೆ. ಏನು ಅಂದ್ರೆ, ಒಬ್ಬನ್ಗೆ ಕಾಲಿರಲ್ಲ, ಒಬ್ಬನ್ಗೆ ಏನು ಅಂದ್ರೆ ಒಬ್ಬನ್ಗೆ ಮಂತ್ರಾಲಯದಲ್ಲಿ ನಡೆದಿರೋದು ಇದು, ಒಬ್ಬನ್ಗೆ ಕಾಲಿರಲ್ಲ, ಒಬ್ಬನ್ಗೆ ಅರ್ಜೆಂಟ್ ಆಗಿ ಮೂವತ್ ಸಾವಿರ ರೂಪಾಯಿ ಕಾಸು ಬೇಕಿರುತ್ತೆ. ಸರಿ, ಏನ್ ಮಾಡೋದು? ಇಬ್ರು ಇವ್ರ ಸ್ನೇಹಿತರೆ. ಸರಿ, ಅವನೇನ್ ಮಾಡ್ತಾನೆ, ನನ್ಗೆ ಮಂತ್ರಾಲಯಕ್ಕೆ ಕರ್ಕೊಂಡೋಗಿ ಯಾರೋ ಒಬ್ರು ಬಂದು ಅವ್ರಿಬ್ರು ಹೇಳ್ತಾರೆ, ಫ್ರೆಂಡ್ಸ್ ಯಾರಿಬ್ರು, ನೀವಿಬ್ರು ಮಂತ್ರಾಲಯಕ್ಕೆ ಹೋಗ್ರಪ್ಪ, ನಿಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಏನ್ ಮಾಡ್ಬೇಕು ಮಂತ್ರಾಲಯಕ್ಕೆ ಹೋಗಿ? ಮಂತ್ರಾಲಯಕ್ಕೆ ಹೋಗಿ ಮೂರ್ ದಿನ ರಾಘವೇಂದ್ರ ಸ್ವಾಮಿ ಸೇವೆ ಮಾಡ್ಬೇಕಲ್ಲಿ, ರಾಯರ ಸೇವೆ ಹೆಂಗ್ ಮಾಡೋದೇನೆಲ್ಲ ಹೇಳ್ಕೊಡ್ತಾರೆ. ಸರಿ, ಇವ್ರು ಮೂರ್ ದಿನ ಹೋಗ್ತಾರೆ. ಇವತ್ತು ಮಂತ್ರಾಲಯದಲ್ಲಿ ಸೇವೆ ಮಾಡೋದು ಹೆಂಗೆ ಅಂದ್ರೆ ಅದು ಹೇಳ್ಬಿಡ್ತೀನಿ. ಇಲ್ಲಿಂದ ಹೋಗ್ಬೇಕು ಬೆಳೆ ಹೋಗಿ ಮೂರ್ ದಿನ ರೂಮ್ ಬುಕ್ ಮಾಡ್ಕೊಂಡು ಅಲ್ಲೊಂದ್ ಲೀಸ್ಟ್ ಬರ್ಸ್ಬೇಕು ಮಂತ್ರಾಲಯದಲ್ಲಿ. ಆಮೇಲೆ ಬೆಳಗ್ಗೆ ಐದ್ ಗಂಟೆಗೆ ಎದ್ದು ಮಾಮೂಲಿ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಗೆಜ್ಜೆ ನಮಸ್ಕಾರ ಹೆಣ್ಮಕ್ಳಾದ್ರೆ, ಆಮೇಲೆ ಗಂಡ್ ಮಕ್ಳಾದ್ರೆ ಉಳ್ ಸೇವೆ ಇರ್ಬೋದು, ಅವ್ರಿಗೆ ಇಷ್ಟ ಬಂದಿದ್ ಏನ್ ಮನ್ಸಿಗೆ ಬರುತ್ತೆ ಆತರ ಅವರು ಸೇವೆ ಮಾಡ್ಬೋದು. ಬೆಳಗಿನ ಜಾವ ರಾಘವೇಂದ್ರ ಸ್ವಾಮಿ ಮಠನ ಪ್ರದಕ್ಷಿಣೆ ಮಾಡೋದು, ಮ- ಒಬ್ಬೊಬ್ರಿಗೆ ಏನೇ ಬರೋದು ಆತರ ಮಾಡ್ಬೋದು. ಆತರ ಇವ್ರಿಗೂ ಹೇಳ್ತಾರೆ. ಸೊ ಇವ್ರಿಬ್ರು ಹೋಗ್ತಾರೆ. ಒಬ್ಬನ್ಗೆ ಕಾಲಿರಲ್ಲ, ಇನ್ನೊಬ್ಬಂಗೆ ಮೂವತ್ ಸಾವಿರ ಕಾಸು ಬೇಕು. ಇಬ್ರು ಸೇರ್ಬಿಟ್ಟು ಹೋಗ್ತಾರೆ ರಾಯರ ಮಠಕ್ಕೆ. ಹೋಗಿ ಇಬ್ರು ಸೇವೆ ಮಾಡ್ತಾರಂತೆ. ಮೂರ್ ದಿನ ಸೇವೆ ಮಾಡ್ತಾರೆ. ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಮೂರ್ ದಿನ ರಾಘವೇಂದ್ರ ಸ್ವಾಮಿ ಸೇವೆ ಮಾಡ್ತಾರೆ. ಅವ್ರಿಬ್ರು ಹೋಗಿರೋದು ಏನೋ ಉದ್ದೇಶ, ಒಬ್ಬನ್ ಕಾಲ್ಗೆ ಕಾಲಿಲ್ಲ, ಇನ್ನೊಬ್ಬಂಗೆ ಮೂವತ್ ಸಾವಿರ ಕಾಸು ಬೇಕು, ಅದಕ್ಕೆ ರಾಯರ ಮಠಕ್ಕೆ ಹೋಗಿ ಸೇವೆ ಮಾಡ್ತಾರೆ. ಸರಿ, ಮಾಡ್ತಾ ಇರ್ತಾರೆ ಇಬ್ರು ಸ್ನೇಹಿತರೆ. ಸರಿ, ಏನ್ ಮಾಡ್ತಾರೆ, ಮೂರನೇ ದಿವಸ ರಾಘವೇಂದ್ರ ಸ್ವಾಮಿ ಕನ್ಸಲ್ ಬರ್ತಾರಂತೆ.
ಬಂದು ಯಾರತ್ರ ಮೂರ್ ಸಾವಿರ ರೂಪಾಯಿ ಕಾಸು ಬೇಕಿತ್ತು ಅವನ್ ಕನ್ಸಲ್ ಬಂದು ಹೇಳ್ತಾರಂತೆ, ಪಕ್ಕದಲ್ಲಿ ಮಲಗಿದನಲ್ಲ ಅವನ್ ಬ್ಯಾಗ್ ಅಲ್ಲಿ ಮೂವತ್ ಸಾವಿರ ರೂಪಾಯಿ ಕಾಸಿದೆ ಎತ್ಕೊಂಡು ಹೋಗ್ ನೀನು ಅಂತ. ಅವನ್ಗೆ ಆಶ್ಚರ್ಯ, ಏನ್ ರಾಘವೇಂದ್ರ ಸ್ವಾಮಿ ಬಂದು ಕಳ್ತನ ಮಾಡ್ಕೊಂಡು ಹೋಗು ಅಂತಾರಲ್ಲ, ನಾನ್ ಹೇಳ್ತಾ ಇದೀನಿ ನೀನ್ ತಗೊಂಡ್ ಹೋಗು, ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ, ನಾನು ಹೇಳ್ತಾ ಇದೀನಿ ನಿನ್ಗೆ ಏನ್ ಬೇಕು, ದುಡ್ಡು ಬೇಕಲ್ವಾ, ಪಕ್ಕದಲ್ಲಿದೆ ತಗೊಂಡ್ ಹೋಗು ಅಂತ. ಸರಿ, ಅವನೇನ್ ಮಾಡ್ತಾನೆ, ರಾಘವೇಂದ್ರ ಸ್ವಾಮಿ ಹೇಳಿದ್ರ ಅಂದ್ಬಿಟ್ಟು ಅವ್ನ್ ಬ್ಯಾಗ್ ಕೈ ಹಾಕಿ ಎತ್ಕೊಂತಾನೆ. ಎತ್ಕೊಳ್ಳೋ ಟೈಮಲ್ಲಿ ಅವ್ನು ನೋಡ್ಬಿಡ್ತಾನೆ ಮಲಗಿರೋನು, ಸಿಗಾಕೊಂಡ್ಬಿಡ್ತಾನೆ ಅಂತ ಅವ್ನ್ ಬೈಕ್ ಮೂವತ್ ಸಾವಿರ ಎತ್ಕೊಂಡು ಓಡೋಗ್ಬಿಡ್ತಾನೆ ಮಂತ್ರಾಲಯದಲ್ಲಿ. ಇವನೇನ್ ಮಾಡ್ತಾನೆ, ಅಯ್ಯೋ ನನ್ ಜೊತೆಲೇ ಇದು ನನ್ಗೆ ಮೋಸ ಮಾಡ್ತಾನೆ ಅಂದ್ಬಿಟ್ಟು ಇವನೇನ್ ಮಾಡ್ತಾನೆ, ಅವ್ನ್ ಹಿಡ್ಕೊಂಡ್ ಓಡೋಗಿ ಅವನ ಬಾಡಿಗೆ ಹಿಡ್ಕೊಂಡ್ಬರ್ತಾನಂತೆ. ಹಿಡ್ಕೊಂಡ್ ಬಂದ್ ಮಲ್ಗಿಸ್ತಾನಂತೆ, ಈ ತರ ಮಾಡ್ತೀಯ ಹಂಗೆ ಹಿಂಗೆ ಅಂತ. ಸರಿ ಆಯ್ತು ಅಂತ ಮಲ್ಕೋತಾರಂತೆ. ತಿರುಗಿ ಇವನ್ ಕನ್ಸಲ್ಲಿ ಬಂದ್ ರಾಯರು ಹೇಳ್ತಾರಂತೆ, ನಿನ್ಗೇನ್ ಬೇಕು ಅಂತ. ನನ್ ಕಾಲ್ ಸರಿ ಇಲ್ಲ ಗುರುಗಳೇ, ನಾನು ಅದಕ್ಕೆ ಬಂದಿದ್ದೀನಿ. ಇವಾಗ ಮತ್ತೆ ಅವ್ನು ಹೋಗಿ ಹೆಂಗ್ ಹಿಡ್ಕೊಂಡ್ ಬಂದೆ ನೀನು, ಓಡೋಗ್ತಿದ್ದಾನೆ, ಓಡೋಗ್ ಹೆಂಗ್ ಹಿಡ್ಕೊಂಡ್ ಬಂದೆ, ನಿನ್ ಕಾಲ್ ಸರಿ ಹೋಗ್ತಾನೆ, ಅವ್ನ್ ಮೂವತ್ ಸಾವಿರ ವಾಪಸ್ ಕೊಡು ಅಂತ ಹೇಳಿ ಇಬ್ರಿಗೂನು ಇಬ್ರಿಗೂ ರೆಡಿ ಮಾಡ್ಬಿಟ್ರಂತೆ ಒಂದೇ ಸರಿ.
ಹ್ಮ್
ಆಯ್ತಾ? ಆ ತರದೊಂದು ಪವಾಡ ನಡೆದಿದ್ದೀರಾ ಮಂತ್ರಾಲಯದಲ್ಲಿ. ಹೇಳ್ಬೇಕು ಅಂದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಇದು ನಡೆದಿರೋದು, ಇದು ಯಾರೋ ಹೇಳಿದ್ರು ಮಾಡಿದ್ರು ಅಂತಲ್ಲ, ಇದು ನಡೆದಿರೋ ಘಟನೆ ಮಂತ್ರಾಲಯದಲ್ಲಿ. ಅದರಿಂದ ಇವತ್ತು ಎಲ್ಲಾರು ದಯವಿಟ್ಟು ಹೇಳ್ತೀನಿ, ಪ್ರತಿ ಗುರುವಾರ ಮನೇಲಿ ನಿಮ್ ಕೈಲಿ ಮಠಕ್ಕೆ, ರಾಯರ ಮಠಕ್ಕೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಮನೇಲೇನೆ ಒಂದ್ ರಾಯರ ಫೋಟೋ ಇಟ್ಕೊಂಡು ಆ ತುಪ್ಪದ ದೀಪ ಹಚ್ಚಿ ಪ್ರತಿ ಗುರುವಾರ. ಯಾಕೆಂದ್ರೆ ಮನೇಲಿ ನಿಮ್ಗೆ ಈಸಿ ಆಗುತ್ತೆ. ಈ ರಾಯರ ಮಠಕ್ಕೆ ಬರ್ಬೇಕು ಅಂದ್ರೆ ಒಬ್ಬೊಬ್ರಿಗೆ ಆ ಪಾಪ ಡ್ಯೂಟಿಗೆ ಹೋಗ್ಬೇಕಾಗಿರುತ್ತೆ, ಅವ್ರು ನಾಷ್ಟ ಮಾಡ್ಕೊಂಡೆ ಹೋಗ್ಬೇಕಾಗಿರುತ್ತೆ. ನಾಷ್ಟ ಮಾಡ್ಕೊಂಡು ಹೋಗಿ ರಾಯರ ಮಠಕ್ಕೆ ಪ್ರದಕ್ಷಿಣೆ ಹಾಕೋದಿಲ್ಲ, ಏನು ಇಲ್ಲ, ರಾಯರು ಹೆಂಗ್ ಬೇಕಾದ್ರೂ ಸೇವೆ ತಗೊಳ್ತಾರೆ. ಬಟ್ ಮನೆಯಲ್ಲಿ ಇನ್ನೂ ಚೆನ್ನಾಗ್ ಮಾಡೋದಂದ್ರೆ ನೀವು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ರಾಘವೇಂದ್ರ ಸ್ವಾಮಿ ತುಪ್ಪ ದೀಪ ಹಚ್ಚಿ ಒಂದ್ ಎರಡು ಕಡ್ಡಿಯಾಗಿ ನಮಸ್ಕಾರ ಮಾಡ್ಬಿಟ್ರೆ ಆ ಮನೇನ ಅವರೇ ಕಾಪಾಡ್ಕೊತಾರೆ ರಾಯರು. ನೀವು ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬೋದು, ಆರಾಮಾಗಿ ಇರ್ಬೇಕಾದ್ರೆ ಹೋಗ್ಬೋದು, ನಿಮ್ಗೆ ತೊಂದ್ರೆ ಆಗ್ದಿರಂಗೆ. ರಾಘವೇಂದ್ರ ಸ್ವಾಮಿದು ಏನಕ್ಕೆ ಆ ಪೂಜೆ ಮಾಡಿ ಅಂತೀನಿ ಅಂದ್ರೆ, ಪ್ರತಿಯೊಬ್ಬರ ಮನೇಲೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇಷ್ಟು ದಪ್ಪ ಬಂಡೆ ಬಂದ್ ನಮ್ ತಲೆ ಮೇಲೆ ಬೀಳುತ್ತೆ ಅಂದ್ರೆ, ಬೀಳೋ ಟೈಮಲ್ಲಿ ಹಿಂಗ್ ಟಚ್ ಆಗ್ಬಿಟ್ಟು ಹೋಗುತ್ತೆ, ಬೀಳಲ್ಲ. ಆ ತರ ರಾಘವೇಂದ್ರ ಸ್ವಾಮಿ ಬಚಾವ್ ಮಾಡ್ತಾರೆ. ಯಾಕಂದ್ರೆ ಅಷ್ಟು ದಪ್ಪ ಬೀಳೋದನ್ನ ಟಚ್ ಮಾಡಿ ಕಳಿಸ್ಬಿಡ್ತಾರೆ. ಬೀಳಲ್ಲ ಅಂತಲ್ಲ, ಬಿದ್ದಂಗ ಸುಮ್ಮನೆ ಟಚ್ ಆಗಿ ಹೋಗ್ಬೇಕು ಪ್ರಾಬ್ಲಮ್ಸ್, ಆ ತರ ಮಾಡ್ತಾರೆ. ಅದ್ರ ಬಗ್ಗೆ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ, ರಾಯರ ಬಗ್ಗೆ ತುಂಬಾ ಖುಷಿ ಆಯ್ತು. ಆದ್ರಿಂದ ರಾಘವೇಂದ್ರ ಸ್ವಾಮಿನ ಮನೇಲಿ ಯಾವ ತರ ಸೇವೆ ಮಾಡ್ಬೇಕು ಅಂದ್ರೆ ಹೆಂಗ್ ಬೇಕಾದ್ರೂ ಮಾಡ್ಬೋದು. ಬಟ್ ಏನು ಅಂದ್ರೆ ಒಳ್ಳೆ ಮಾತಾಡ್ಬೇಕು, ಮೋಸ ಮಾಡ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಆದ್ರೆ ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ ಮಾಡ್ಬಾರ್ದು. ರಾಘವೇಂದ್ರ ಸ್ವಾಮಿ ಹೇಳೋದು ಇಷ್ಟೇ. ಆಮೇಲೆ ರಾಯರ ಮಠಕ್ಕೆ ಹೋಗಿ ಒಬ್ಬೊಬ್ರು ಒಂದ್ಸಲ ಹೆಣ್ಮಕ್ಳಾದ್ರೆ ಅವ್ರ ಏನ್ ಕೇಳ್ಕೊತಾರ ಒಂದೇ ವಾರ ಕೇಳ್ಕೊಳ್ಳಿ. ಒಂಬತ್ತು ವಾರ ತುಪ್ಪ ದೀಪ ಹಚ್ಚೋದು, ಪ್ರದಕ್ಷಿಣೆ ಹಾಕೋದು, ಅದಾದ್ಮೇಲೆ ಇನ್ನೊಂದ್ ವಾರ ಕೇಳ್ಕೊಳ್ಳಿ. ಒಬ್ಬೊಬ್ರು ಏನ್ ಮಾಡ್ತಾರೆ, ನಾಲ್ಕು ಐದು ಒಂದೇ ಸರಿ ಕೇಳ್ಕೊಂಡ್ಬಿಡ್ತಾರೆ. ನಂಗ್ ಮನೆ ಕಟ್ಬೇಕು, ನಂಗ್ ಮದುವೆ ಆಗ್ಬೇಕು, ನನ್ ಮಕ್ಳಾಗ್ಬೇಕು, ನನ್ ಮಕ್ಳು ಎಜುಕೇಶನ್ ಆಗ್ಬೇಕು, ಹೆಂಗ್ ಸಾಧ್ಯ? ಎಲ್ಲಾ ಕೊಡಕ್ಕಾಗಲ್ಲ. ಅದಕ್ಕೆ ಒಂದೊಂದೇ ಸ್ವಲ್ಪ ದಿವಸ ಟೈಮ್ ಕೊಟ್ಬಿಟ್ರೆ ರಾಯರಿಗೆ ಸೇವೆ ಮಾಡ್ತಾರೆ. ಅವ್ರ ಮನ್ಸಿಗೆ ಬಂದಾಗ ಕೊಟ್ಟೆ ಕೊಡ್ತಾರೆ ಅವ್ರು.
ಅಂತ ಹೇಳಿ ತಾಳ್ಮೆಯಲ್ಲಿ ರಾಯರದು ಪೂಜೆ ಮಾಡ್ಬೇಕಾದ್ರೆ, ರಾಘವೇಂದ್ರ ಸ್ವಾಮಿದು ಶ್ಲೋಕ ಹೇಳ್ಬೇಕಾದ್ರೆ ಸ್ವಲ್ಪ ತಾಳ್ಮೆ ಇದ್ರೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತರೆಗೂ ಈ ವಿಡಿಯೋ ನೋಡೋದಕ್ಕೆ ನನಗೆ ಖುಷಿ ಆಯ್ತು. ರಾಘವೇಂದ್ರ ಸ್ವಾಮಿ ಬಗ್ಗೆ ಪದೇ ಪದೇ ಮಾತಾಡ್ತಾ ಇದೀನಿ ಅಂತ ಅವರು ಅವರೇ ಹೇಳಿಸ್ತಾ ಇದ್ರು, ನಂದೇನಿಲ್ಲ ಅಂತ ಹೇಳಿ. ಏನೇ ಇದ್ರು ರಾಘವೇಂದ್ರ ಸ್ವಾಮಿ ಪಾದಕ್ಕೆ ಹಾಕಿ. ನಾನು ಏನ್ ಹೇಳಿದೀನೋ ಅವ್ರು ಹೇಳಿದ್ದು, ಯಾರೋ ಒಬ್ರು ರಾಯರ್ ಭಕ್ತರು ನನ್ಗೆ ಹೇಳಿದ್ದು, ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು ಅಷ್ಟೇ. ಇದೇನು ಸುಳ್ಳು ಪಳ್ಳು ನಾನು ಹೇಳ್ತಾ, ಇದು ನಡೆದಿರೋ ಘಟನೆಗಳು ಇವೆಲ್ಲ. ಅವ್ರವ್ರ ಭಕ್ತರು ಕೇಳ್ಕೊಳ್ಳಿ, ಒಂದೊಂಥರ ಅವ್ರಿಗೆ ಜೀವನದಲ್ಲಿ ನಡೆದಿರುತ್ತೆ ಘಟನೆಗಳು. ಅದರಿಂದ ರಾಘವೇಂದ್ರ ಸ್ವಾಮಿ ನಂಬಿ ದಯವಿಟ್ಟು, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮದ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನಗೆ ಹೇಳಿ.
ಕೇಳಿದ್ರಲ್ಲ ಈ ಸ್ಟೋರಿ ಏನಂತ. ಎರಡು ತಮಿಳ್ನಾಡಲ್ಲಿ ನಡೆದಿರೋ ಒಂದ್ ಸ್ಟೋರಿ ಮತ್ತೆ ಮ- ರಾಯರು ಮಠದಲ್ಲಿ ನಡೆದಿರೋ ಅಂತ ಇನ್ನೊಂದು ಪವಾಡ. ಇವೆರಡು ಪವಾಡ ತುಂಬಾನೇ ಒಬ್ರಿಗೆ ಏನು ಒಂಥರ ರಿಫ್ರೆಶ್ ಅಂತ ಅನ್ಸುತ್ತೆ. ಬಟ್ ಈ ವಿಡಿಯೋನಲ್ಲಿ ಯಾರು ಕೂಡ ಸ್ಕಿಪ್ ಮಾಡ್ದಲೆ ಎಂಡ್ ವರ್ಗು ನೋಡಿ, ನಿಮ್ಗೂ ಅರ್ಥ ಆಗುತ್ತೆ. ಈ ವಿಡಿಯೋ ನಿಮ್ ಒಪಿನಿಯನ್ ಏನಂತ ಈ ಒಂದು ಚಿಕ್ಕ ಲೈನ್ ಅಲ್ಲಿ ನಿಮ್ಗೆ ಮೆನ್ಷನ್ ಮಾಡಿ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಈ ತರ ಹೊಸ ಹೊಸ ಆ, ಪವಾಡಗಳಾಗಿರ್ಬೋದು, ದೇವ್ರ ಸ್ಟೋರಿಗಳೇ ಆಗಿರ್ಬೋದು ಹೇಳ್ತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇರ್ತೀವಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ನಮಸ್ಕಾರ. ಕಟ್ ಮಾಡ್ತೀವಿ.